ನಮಸ್ಕಾರ. ನೋಡಿ, ಮಕ್ಕಳಲ್ಲಿ ವಿದ್ಯಾಭ್ಯಾಸ ಚೆನ್ನಾಗಿರ್ಬೇಕಪ್ಪ ಅಂತಂದರೆ, ಜ್ಞಾನ ಚೆನ್ನಾಗಿರ್ಬೇಕಪ್ಪ ಅಂದರೆ, ವಿದ್ಯಾ ಬುದ್ಧಿ ಜ್ಞಾನ ಹೆಚ್ಚಾಗಬೇಕಪ್ಪ, ಚೆನ್ನಾಗಿರ್ಬೇಕಪ್ಪ ಅಂತಂದರೆ, ಸರಸ್ವತಿ ಒಲಿಬೇಕಪ್ಪ ಅಂತಂದರೆ, ನೋಡಿ, ಜಾತಕದಲ್ಲಿ ಲಗ್ನದಿಂದ 4ನೇ ಮನೆ, 5ನೇ ಮನೆ, 9ನೇ ಮನೆಯಲ್ಲಿ ಶುಭ ಗ್ರಹಗಳಿರಬೇಕು. ಗುರು ಅಥವಾ ಬುಧ ಅಥವಾ ಚಂದ್ರ ಅಥವಾ ಶುಕ್ರ, ಇವರಿಗೆ ಈ ಒಂದು ದಶಾ ನಡಿಬೇಕು. ದಶಾ ಭುಕ್ತಿಗಳಲ್ಲಿ ಈ 4ನೇ ಮನೆ, 5ನೇ ಮನೆ, 9ನೇ ಮನೆ ಬಂದರೆ ವಿದ್ಯಾಭ್ಯಾಸಗಳು ಎಕ್ಸಲೆಂಟಾಗಿರುತ್ತೆ. ನೋಡಿ, ಚಿಕ್ಕ ವಯಸ್ಸಲ್ಲಿ ಈ ರಾಹು ದಶೆ ನಡೆದು ಬಿಟ್ಟರೆ, ಶುಕ್ರ ದಶ ನಡೆದು ಬಿಟ್ಟರೆ ಸರಿಯಾಗಿ ಓದಲ್ಲ, ಎಜುಕೇಷನ್ ಲ್ಯಾಗ್ ಆಗ್ತಾ ಹೋಗುತ್ತೆ, ಎಜುಕೇಷನ್ ಕುಂಠಿತವಾಗ್ತಾ ಹೋಗುತ್ತೆ, ಎಜುಕೇಷನ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಲ್ಲ, ಓದೋದ್ರ ಕಡೆ ಗಮನ ಇರಲ್ಲ, ಬರೀ ಮೊಬೈಲು, ಕಂಪ್ಯೂಟರು, TV, laptop, ಈ ಆಟಗಳ ಕಡೆ ಗಮನ, ಹೇಳಿದ ಮಾತು ಕೇಳಲ್ಲ, ಸಿಟ್ಟು, ಕೋಪ, ಹಠ, ನಾನು ಓದ್ತೀನಿ, ನಾನು ಓದ್ತೀನಿ, ಸುಮ್ಮನಿರು, ನಾನು ಟ್ಯೂಷನ್ಗೆ ಹೋಗಲ್ಲ ಅನ್ನೋದು, ಸ್ಕೂಲ್ಗೆ ಹೋಗಲ್ಲ ಅನ್ನೋದು, ನನಗೆ ಇಂಟ್ರೆಸ್ಟ್ ಇಲ್ಲ ಅನ್ನೋದು, ಈ ರೀತಿ ಮಾಡ್ತಾ ಇರ್ತಾರೆ. ಎಸ್ಪೆಷಲಿ ಈ ಮಿಥುನ ರಾಶಿ ಆರಿದ್ರಾ ನಕ್ಷತ್ರ, ಕುಂಭರಾಶಿ ಶತಭಿಷ ನಕ್ಷತ್ರ, ಮತ್ತು ಈ ತುಲಾ ರಾಶಿ ಸ್ವಾತಿ ನಕ್ಷತ್ರ, ನಂತರ ಸಿಂಹರಾಶಿ ಪುಬ್ಬ ಪೂರ್ವಪಾಲ್ಗುಣಿ ನಕ್ಷತ್ರ, ಮೇಷರಾಶಿ ಭರಣಿ ನಕ್ಷತ್ರ, ಧನುರ್ರಾಶಿ ಪೂರ್ವಾಷಾಢ ನಕ್ಷತ್ರದವರಿಗೆ ಈ ಶುಕ್ರದಶೆ ಚಿಕ್ಕ ವಯಸ್ಸಲ್ಲಿ ನಡೆಯೋದು. ಈ ಒಂದು ಸ್ವಾತಿ ಆರಿದ್ರ ಶತಭಿಷ ನಕ್ಷತ್ರಗಳಿಗೆ ರಾಹು ದಶೆ ನಡೆಯೋದು. ಅವೇನನ್ನ ಈ 8ನೇ ಮನೆ, 12ನೇ ಮನೆಯಲ್ಲಿ ಈ ಒಂದು ಲಗ್ನದಲ್ಲೇ ಕುತ್ಕೊಂಡಾಗ ಸರಿಯಾಗಿ ಓದ್ದಲೇ ಇರೋದು, ಲ್ಯಾಗ್ ಆಗೋದು ರಿಲೇಟೆಡ್ಸ್ ಇರುತ್ತೆ. ಇದು ಒಳ್ಳೆ ಪ್ಲೇಸ್ಮೆಂಟಲ್ಲಿ ಕುತ್ಕೊಂಡಾಗ ರಾಹು ದಶೆ ನಡೆದ್ರು, ಶುಕ್ರ ದಶೆ ನಡೆದ್ರು ಚೆನ್ನಾಗಿ ಓದ್ತಾರೆ. ಆ ಒಂದು ಜಾತಕಗಳೆಲ್ಲ ಪರಿಶೀಲನೆ ಮಾಡಿ ಚೆನ್ನಾಗಿದ್ದಾವೆ, ಎಕ್ಸಲೆಂಟಾಗಿ ಓದ್ತಾರೆ. ಬಟ್ಟು ಈ ಒಂದು ಶುಭಗ್ರಹಗಳು ಗುರು ಅಥವಾ ಬುಧ ಅಥವಾ ಚಂದ್ರ ಅಥವಾ ಶುಕ್ರ ಸ್ವಕ್ಷೇತ್ರ, ಉಚ್ಚ ಕ್ಷೇತ್ರದಲ್ಲಿ ಈ 4ನೇ ಮನೆ, 5ನೇ ಮನೆ, 9ನೇ ಮನೆಯಲ್ಲಿ ಕುತ್ಕೊಂಡು ಈ ದಶಾಭುಕ್ತಿಗಳು ನಡೆದಾಗ ವಿದ್ಯಾಭ್ಯಾಸ ಎಕ್ಸಲೆಂಟಾಗಿರುತ್ತೆ. ಅವಾಗ ಇಂಜಿನಿಯರಿಂಗ್ ಮಾಡೋದು, M.Tech ಮಾಡ್ಕೊಳೋದು, MBBS, MD, MS, Ayurvedic, homeopathy, dental, Unani, IAS, IPS, KAS, agriculture, BS in agriculture, MS in agriculture, BBM, MBA, BCom, MCom, CA, BCA, BSc, MSc, PhDಗಳು ಮಾಡ್ಕೊಳೋದು, BE, MTech ಮಾಡ್ಕೊಳೋದು, ಟೆಕ್ನಿಕಲ್ ಕೋರ್ಸು, ಡಿಪ್ಲೊಮಾ, ಒಳ್ಳೊಳ್ಳೆ ಪ್ರೊಫೆಷನಲ್ ಇರೋ ಕೋರ್ಸುಗಳೆಲ್ಲ ಚೆನ್ನಾಗಿ ಓದಿ ಮುಂದೆ ಬರ್ತಾರೆ.
ಇನ್ನು ಗುರು ಮತ್ತು ಶನಿ ಕಂಜಕ್ಷನ್ ಜಾತಕದಲ್ಲಿ ಇದ್ದವರಿಗೆ ಒಳ್ಳೆ ಲಾಯರ್ಸುಗಳಾಗ್ತಾರೆ, ಎಕ್ಸಲೆಂಟ್ ಲಾಯರ್ಸುಗಳು, ಜಡ್ಜು. ಗುರು ಮತ್ತು ಶನಿ ಸ್ವಕ್ಷೇತ್ರ ಉಚ್ಚ ಕ್ಷೇತ್ರದಲ್ಲಿ ಕಂಜಕ್ಷನ್ಸ್ ಬಂತು ಅಂತಂದರೆ ಒಂದೇ ಮನೆಯಲ್ಲಿದ್ದರಿಗೆ ಎಸ್ಪೆಷಲಿ ಈ ಲಾಯರು, ಜಡ್ಜು. ಈ ನೋಡಿ, ಲಾಯರು ಜಡ್ಜೆಲ್ಲ ಈ ಧನುರ್ರಾಶಿ, ಮೀನರಾಶಿ, ಮಕರ ರಾಶಿ, ಕುಂಭರಾಶಿ, ಮೇಷ, ವೃಶ್ಚಿಕ ರಾಶಿಯವರಿಗೆ ಚೆನ್ನಾಗಿ ಆಗ್ಬರುತ್ತೆ. ಈ ಡಾಕ್ಟರ್ಸುಗಳ ಆಗೋದು, IAS, IPS, KAS, assistant commissioner, DC, police ಡಿಪಾರ್ಟ್ಮೆಂಟಲ್ಲಿ, ಮಿಲಿಟ್ರಿಯಲ್ಲಿ, navy, ಸಬ್ಮೆರಿನ್ನು, engineering line, MTech line, ಈ MBBS ಡಾಕ್ಟರ್ಸುಗಳಾಗೋದು, MD ಮಾಡ್ಕೊಳೋದು, ಒಳ್ಳೊಳ್ಳೆ ಲಾಯರ್ಸು, ಜಡ್ಜು, ಸಾಫ್ಟ್ವೇರ್ ಫೀಲ್ಡುಗಳಲ್ಲಿ ಎಕ್ಸಲೆಂಟಾಗಿ ಕೆಲಸ ಮಾಡ್ತಿರ್ತಾರೆ. ಅರ್ಥ ಆಯ್ತಾ? ಅದೇ ಏನನ್ನ ಈ ಕೇತು ನಾಲ್ಕನೇ ಮನೆ ಕುತ್ಕೊಂಡ್ಬಿಟ್ರೆ ಆ ವಿದ್ಯೆನ ಕಟ್ ಮಾಡ್ತಾನೆ, ಅಥವಾ ತಾಯಿನ ಕಟ್ ಮಾಡ್ತಾನೆ, ಅಥವಾ ಆಸ್ತಿನ ಕಟ್ ಮಾಡ್ತಾನೆ, ಅಥವಾ ವಾಹನ ಕಟ್ ಮಾಡ್ತಾನೆ. ಆ ರೀತಿ 12ನೇ ಮನೇಲಿ ಕೇತು ಕುತ್ಕೊಂಡಾಗ ಆಸ್ಪತ್ರೆಗೆ ಹೋಗೋದು ಪದೇ ಪದೇ ಕಟ್ ಮಾಡ್ತಾನೆ, ಇಲ್ಲ ಆಸ್ಪತ್ರೆಗೆ ಹೋಗ್ತಿರ್ತಾರೆ ಪದೇ ಪದೇ, ಇಲ್ಲ ಆಸ್ಪತ್ರೆಗೆ ಹೋಗಲ್ಲ, ಕಟ್ ಮಾಡ್ತಾನೆ. ಎಲ್ತ್ ಚೆನ್ನಾಗಿ ಕೊಟ್ಟಿರ್ತಾನೆ. ದುಡ್ಡು ಪೋಲಾಗೋದು ತಡೆಯುತ್ತೆ 12ನೇ ಮನೆಯಲ್ಲಿ ಕೇತು ಕೂತ್ಕೊಂಡಾಗ. ಇಲ್ಲಾಂದರೆ ದುಡ್ಡು ಪೋಲಾಗ್ತಾನೆ ಇರುತ್ತೆ. ಕೇತು ಯಾವ್ಯಾವ ಜಾತಕದಲ್ಲಿ ಎಲ್ಲೆಲ್ಲಿ ಕುತ್ಕೊಂತಾನ ಆ ಒಂದು ಮನೆಯ ಕಾರಕತ್ವನ ಕಟ್ ಮಾಡ್ತಾನೆ. ಈಗ 9ನೇ ಮನೆ ಕುತ್ಕೊಂಡಾಗ ತಂದೆನ ಕಟ್ ಮಾಡ್ಬೋದು, ತಂದೆಯಿಂದ ಪ್ರೀತಿ ಸಿಗ್ದಲೇ ಇರ್ಬೋದು, ತಂದೆಯಿಂದ ಆಸ್ತಿಗಳು ಸಿಗ್ದಲೇ ಇರ್ಬೋದು, ಈ ಪೂಜೆ ಪುನಸ್ಕಾರ ಮಾಡ್ಕೊಂಡಲೇ ಇರ್ಬೋದು, ಅಥವಾ ಪೂಜೆ ಪುನಸ್ಕಾರ ಎಕ್ಸ್ಟ್ರೀಮ್ ಲೆವೆಲಲ್ಲಿ ಮಾಡ್ಕೊಬೋದು. ಆ ರೀತಿ ಕೇತು ಪ್ಲೇಸ್ಮೆಂಟ್ ಎಲ್ಲೆಲ್ಲಿ ಕುತ್ಕೊಂತಾನೆ ಆ ಮನೆಯ ಕಾರಕತ್ವಗಳನ್ನ ಕಟ್ ಮಾಡ್ತಾ ಹೋಗ್ತಾನೆ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ಕಾರ.